ಓ ಗಾಯ್ಸ್, ಬಂಡಲ್ ಬಂತು. ಸೊ ಇನ್ನು ಯಾರು ಫ್ರೀ ಫೈರ್ನ ಅಪ್ಡೇಟ್ ಮಾಡ್ಕೊಂಡಿಲ್ಲ, ಬೇಗ ಅಪ್ಡೇಟ್ ಮಾಡ್ಕೊಳ್ಳಿ ಗೈಸ್. ಸೊ ಇವತ್ತು ಬಂದಿರೋ ಒಂದು ಇವೆಂಟು, ಸೊ ಸ್ಪಿನ್ ಮಾಡಿ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಪ್ಲೇ ಆದಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಪ್ಡೇಟ್ ಆದಮೇಲೆ ಪ್ಲೇ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಫ್ರೀ ಫೈರ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಅಪ್ಡೇಟ್ ಇರುತ್ತೆ, ಸೊ ಅಪ್ಡೇಟ್ ಕೊಡಿ, ಓಕೆನಾ? ಸೊ ಈ ಥರ ನೋಡೋಕೆ ಕೊಡ್ತಾ ಇದ್ರೆ ಗೈಸ್, ಲೈಟಿಂಗ್ ಎಫೆಕ್ಟ್ಸ್ನ ಕೊಟ್ಟಿದ್ದಾರೆ, ಓಕೆನಾ? ಸೊ ಅಪ್ಡೇಟ್ ಕೊಟ್ಟಿದ್ದೀನಿ ಇವಾಗ. ಸೊ ನೋಡೋಣ, ಸೊ ಏನಿಲ್ಲ. ಸೊ ಬ್ಯಾಕ್ಗ್ರೌಂಡ್ ಎಫೆಕ್ಟ್ ನೋಡಿ ಗೈಸ್, ಸಖತ್ತಾಗಿ ಹೊಡೆದಿದ್ದಾರೆ, ಪರವಾಗಿಲ್ಲ. ಶೇಕ್ ನಾವು ಯಾವ ಥರ ಒಂದು ಶೇಕ್ನ ಮಾಡ್ತೀವಿ ಫೋನ್ನ, ಅದೇ ಥರ ಒಂದು ಬ್ಯಾಕ್ಗ್ರೌಂಡ್ ಶೇಕ್ ಆಗುತ್ತೆ. ಸೊ ಇಲ್ಲಿ ಬಂದು ಬನ್ನಿ ಬಂಡಲ್ ಹಾಕೊಂಡು ಬಿಡೋಣ, ಓಕೆನಾ? ಸೊ ಬನ್ನಿ ಬಂಡಲ್ ಹಾಕೊಂಡ ನಂತರ ಒಂದು ಡೌನ್ಲೋಡ್ ಇಲ್ಲ, ಇದು ಯುವ ಬಂಡಲ್ ಬಂತು, ಅದಕ್ಕೆ ಬನ್ನಿ ಬಂಡಲ್ ಹಾಕೊಂಡೆ. ಸೊ ನಮ್ಮ ಗಿಲ್ಡು ಸೊ ಜೋ ಜೋ ಸೊ ಒಂದು ಇವೆಂಟು ಸ್ಟಾರ್ಟ್ ಆಗಿದೆ ಗೈಸ್, ಓಕೆನಾ? ಸೊ ಇವೆಂಟು ಸ್ಟಾರ್ಟ್ ಆಗಿದೆ. ಸೊ ಇದರಲ್ಲಿ ಸ್ಪಿನ್ ಮಾಡಿ ನೋಡೋಣ ಬನ್ನಿ. ಸೊ ನಾನಂತೂ ಸ್ಪಿನ್ ಮಾಡಿಲ್ಲ, ಯಾಕಂದ್ರೆ ಗೈಸ್ ನನ್ನ ಹತ್ರ ಇರೋದು 200 ಡೈಮಂಡು. ಸೊ ಫ್ರೀ ಸ್ಪಿನ್ ಕೊಟ್ಟಿದ್ದಾರೆ ಫಸ್ಟಿಗೆ. ಸೊ ಆ ಫ್ರೀ ಇರೋ ಸ್ಪಿನ್ಗೆ ನಾನು ಸ್ಪಿನ್ ಮಾಡ್ತೀನಿ, ನೋಡೋಣ ಬರುತ್ತೆ ಹೆಂಗೆ ಅಂತ. ಸೊ ಬನ್ನಿ, ಬರಲಿ ಬರಲಿ ಬರಲಿ. ಏ ಗುರು, ಫ್ರೀ ಸ್ಪಿನ್ಗೆ ಬರಲಿಲ್ಲ. ನಿಮ್ಗೇನಾದ್ರು ಬಂದಿದೆ ಇಲ್ಲ ಅಂತ ನನಗೆ ಕಮೆಂಟ್ ಮಾಡಿ. ಸೊ ನನಗಂತೂ ಲೂಡೋಡ್ಸ್ ಬಂದಿದೆ. ಸೊ ನಿಮಗೆ ಫ್ರೀ ಸ್ಪಿನ್ನಲ್ಲಿ ಸೊ ಈ ಬಂಡಲು, ಸೊ ಗೋಜೋ ಬಂಡಲ್ ಬಂದಿದೆ ಇಲ್ಲ ಅಂತ ಕಮೆಂಟ್ ಮಾಡಿ. ಸೊ ಗ್ರ್ಯಾಂಡ್ ಪ್ರೈಸ್ ಬಂದು ಸೊ ನೋಡ್ತಾ ಇದ್ರಲ್ಲ ಗೈಸ್, ಬಂಡಲ್ ಆದರೂ ಬೀಳ್ಬೋದು ನಮಗೆ ಫ್ರೀ ಸ್ಪಿನ್ನಲ್ಲಿ. ಸೊ ಮತ್ತೆ ಅದ ಗೋಜೋ ಟೋಕನ್ ಕೂಡ ಕೊಟ್ಟಿದ್ದಾರೆ. ಸೊ ಸ್ಪಿನ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ, ಕ್ರಿಯೇಟಿವ್ ಲೂಡೋಡ್ಸು ಕೂಡ ಕೊಟ್ಟಿದ್ದಾರೆ. ಬಂಡಲ್ ನೋಡೋಕೆ ಈ ರೀತಿಯಾಗಿರುತ್ತೆ. ಸೊ ಕಿಲ್ ಮಾಡಿದಾಗ ಎಫೆಕ್ಟ್ಸ್ ಈ ರೀತಿ ನೋಡೋಕೆ ಸಿಗುತ್ತೆ ಗೈಸ್, ಓಕೆನಾ? ನೀವು ನೋಡ್ತಾ ಇದ್ರಲ್ಲ ಇದೇ ಥರ. ಓಕೆ ಗೈಸ್, ನಮ್ಗೊಂದು ಬಂಡಲು, ಸೊ ಮಾಸ್ಕ್ ಕಣ್ಮಲೆ ಮಾಸ್ಕ್ ಮತ್ತು ಬ್ಯಾಟಲ್ ರಾಯಲ್ ನೋಡೋಕೆ ಈ ರೀತಿ ಇರುತ್ತೆ. ಸೊ ಎಫೆಕ್ಟ್ ನೋಡಿದರೆ ಆಗಲೇ ಕಿಲ್ ಮಾಡಿದಾಗ. ಸೊ ನೆಕ್ಸ್ಟ್ ಒಂದು ಜಂಪ್ ಎಫೆಕ್ಟು ಈ ರೀತಿಯಾಗಿರುತ್ತೆ. ಸೊ ನೋಡಿ ಗೈಸ್, ಇವಾಗ ಸ್ಪಿನ್ ನಾರ್ಮಲ್ ಕ್ಯಾರೆಕ್ಟರ್, ಇದು mask. So normal bundle, so mask bundle, ಓಕೆನಾ? ಸೊ ಎರಡು ಬಂಡಲ್ನ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಬನ್ನಿ ಗೈಸ್, ಇವಾಗ ನಾವು ಸೊ ಸ್ಪಿನ್ ಮಾಡಿ ನೋಡಬೇಕು. ಸೊ ನಾನಂತೂ ಸ್ಪಿನ್ ಮಾಡಕ್ ಹೋಗಲ್ಲ ಗೈಸ್, ಯಾಕಂದ್ರೆ ನನ್ನ ಹತ್ರ ಇರೋದು ಓನ್ಲಿ 200 ಡೈಮಂಡು, ಓಕೆನಾ ಗೈಸ್? ಇವಾಗ ಇದರಲ್ಲಿ ಒಂದು ಬ್ಯಾಗ್ ಸೊ ಬಂಡಲ್ ಕೊಟ್ಟಿದ್ದಾರೆ. ಸೊ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಸೊ ಬ್ಯಾಗ್ ನೋಡೋಕ್ಕೆ ಈ ರೀತಿಯಾಗಿದೆ ಗೈಸ್, ಸಖತ್ತಾಗಿದೆ. ಸೊ ಹಿಂದ್ಗಡೆ ಒಂದು ಕೈನ ಬಾಕ್ಸಿಂಗ್, ಸೊ ಬಾಕ್ಸಿಂಗ್ ಆಡ್ತಾ ಇದ್ದಾನೆ ಆ ರೀತಿ ಕೊಟ್ಟಿದ್ದಾರೆ. ಸೊ ನಮ್ಮ ಫ್ರೆಂಡ್ನ ಸ್ಪಿನ್ ಮಾಡಿದ್ದಾನೆ. ಸೊ ಅವ್ನು ಎಷ್ಟು ಡೈಮಂಡ್ ಖರ್ಚು ಮಾಡಿದ್ದಾನೆ ಅಂತ ನೋಡೋಣ ಬನ್ನಿ. ಸೊ ಅವನ ಹತ್ರ ಇರೋದು ಟೋಟಲ್ ಆಗಿ 10,264 ಡೈಮಂಡು. ಸೊ ಫಸ್ಟಿಗೆ ಬಂದು ಫ್ರೀ ಸ್ಪಿನ್ ಇರುತ್ತೆ ಗೈಸ್. ಸೊ ಅದು ಫ್ರೀ ಸ್ಪಿನ್ ಕೂಡ ಮಾಡ್ತಾನೆ ಇವಾಗ. ಸೊ ಮಾಡಿದ ತಕ್ಷಣ ಸೊ ಏನು ಕೊಡ್ತಾರೆ ನೋಡೋಣ. ಸೊ ಇವರಿಗಾದ್ರೂ ವಾಚರ್ಸ್ ಕೊಟ್ಟಿದ್ದಾರೆ, ಸೊ ಸ್ಪಿನ್ ವಾಚರ್ಸ್ ಆದರೂ ಕೊಟ್ಟಿದ್ದಾರೆ. ನನಗೆ ಲೂಡೋಡ್ಸು ಕೊಟ್ಟಿದ್ದಾರಲ್ಲ ಗೈಸ್, ಏನಿದು? ನಿಮ್ಗೇನಾದ್ರು ಫ್ರೀ ಸ್ಪಿನ್ನಲ್ಲಿ ಬಂಡಲ್ ಬಂದಿದೆ ಇಲ್ಲ ಅಂತ ಕಾಮೆಂಟ್ ಮಾಡಿ. ಸೊ ಎಷ್ಟು ಡೈಮಂಡಲ್ಲಿ ಮತ್ತೆ ಎಷ್ಟು ಡೈಮಂಡಲ್ಲಿ ನಿಮಗೆ ಈ ಬಂಡಲ್ ಸಿಕ್ಕಿದೆ ಅಂತ, ಗೋಜೋ ಬಂಡಲ್ ಸಿಕ್ಕಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಓಕೆ ಗೈಸ್, ಮತ್ತೆ 40 ಡೈಮಂಡ್ ಸ್ಪಿನ್ ಮಾಡಿದಾಗ ಸೊ ಏನೇನೋ ಕೊಡ್ತಾ ಇದ್ದಾರೆ, ಬನ್ನಿ ಇರಲಿ.
ಇವಾಗ ಬಂದು ಗೈಸ್ 58 ಸ್ಪಿನ್ಗೆ ಒಂದು ಟೋಕನ್ ಮಾತ್ರ ಫಿಕ್ಸ್, 60 ಸ್ಪಿನ್ಗೆ ಒಂದು ಟೋಕನ್ ಫಿಕ್ಸ್ ಸಿಗುತ್ತೆ. ಸೊ ಇವಾಗ ಮತ್ತೆ 5 ಸ್ಪಿನ್ ಮಾಡಿದಾಗ 2 ಸ್ಪಿನ್ ವಾಚರ್ ಸಿಕ್ಕಿದಾವೆ, ಓಕೆನಾ? ಸೊ ಮತ್ತೆ 5 ಸ್ಪಿನ್ ಮಾಡ್ಬೇಕು ಇವಾಗ. ಓಕೆ ಬನ್ನಿ. ಸೊ ನಿಮ್ಮ ಹತ್ರ ಎಷ್ಟು ಡೈಮಂಡ್ಗೆ ಸಿಕ್ಕಿದೆ ಅಂತ ನಾನು ಕಮೆಂಟ್ ಮಾಡಿ. ಸೊ ನೀವೇನಾದ್ರು ಸ್ಕ್ರೀನ್ ರೆಕಾರ್ಡ್ ವಿಡಿಯೋನ ಸ್ಕ್ರೀನ್ ರೆಕಾರ್ಡ್ ಮಾಡಿದ್ರೆ ಗೈಸ್ ಸ್ಪಿನ್ ಮಾಡೋ ವಿಡಿಯೋನ, ಸೊ ಸಾರಿ ಗೋಜೋ ಇವೆಂಟ್ ಇದೆಯಲ್ಲ ಗೋಜೋ ಬಂಡಲು, ಸೊ ಅದಕ್ಕೆ ಏನಾದರೂ ಸ್ಪಿನ್ ಮಾಡಿರೋದು ವಿಡಿಯೋ ಇದ್ರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ನೀವು ಏನಾದರೂ ವಾಟ್ಸಪ್ಪಲ್ಲಿ ಹಾಕಿದರೆ ಸೊ ಆ ವಿಡಿಯೋನ ಕೂಡ ನಾನು ನನ್ನ ಯೂಟ್ಯೂಬಲ್ಲಿ ಹಾಕ್ತೀನಿ, ಓಕೆನಾ? ಸೊ ಇವಾಗ ನೋಡೋಣ ಎಷ್ಟು ಡೈಮಂಡ್ ಖರ್ಚಾಗುತ್ತೆ ಅಂತ. 10,200 ಚಿಲ್ಲರೆ ಡೈಮಂಡ್ ಇತ್ತು ನಮ್ಮ ಫ್ರೆಂಡ್ ಹತ್ರ. ಇವಾಗ ನೋಡೋಣ ಎಷ್ಟು ಡೈಮಂಡಲ್ಲಿ ಬರ್ತವೆ ಅಂತ. ಮತ್ತೆ ಇದು ಸ್ಪಿನ್ನು ಎಷ್ಟು ಡೈಮಂಡ್ಗೆ ಬರುತ್ತೆ ನೋಡೋಣ. So Gojo bundle. So okay guys, ನೋಡ್ತಾ ಇದ್ರಲ್ಲ ಸ್ಪಿನ್ ವಾಚಸ್ಗಳೇ ಕೊಡ್ತಾ ಇದ್ದಾರೆ. ಏನು ಗೋಜೋ ಬಂಡಲ್ ಕೊಡೋಂಗೆ ಕಾಣಿಸ್ತಾ ಇಲ್ಲ, ಟೋಕನ್ ಕೂಡ ಕೊಡ್ತಾ ಇಲ್ಲ. ಗೋಜೋ ಬಂಡಲ್ ಇರಲಿ, ಟೋಕನ್ನೇ ಕೊಡ್ತಾ ಇಲ್ಲ. ಓ ಟೋಕನ್ ಕೊಡ್ತಾ ಇಲ್ಲ ಅಂದ್ಕೊಂಡ್ಲೇನೆ ನಮ್ಮ ಫ್ರೆಂಡ್ಗೆ ಒಂದು ಟೋಕನ್ ಸಿಗ್ತಾ, ಏನು ಗುರು ಇದು? ಸೊ ಓಕೆ ಗೈಸ್, ಪರವಾಗಿಲ್ಲ, ಸಕ್ಕದಾಗಿತ್ತು. ಒಂದು ಟೋಕನ್ ಸಿಕ್ಕಿದೆ ಒಂದು 500 ಡೈಮಂಡಲ್ಲಿ. ಸೊ ಈ ರೀತಿ 500 500 ಡೈಮಂಡಿಗೆ ಸಿಕ್ಕರೆ ಗೈಸ್ 2,500 ಡೈಮಂಡಲ್ಲಿ ನಮಗೆ ಈ ಗೋಜೋ ಬಂಡಲ್ ಸಿಗ್ಬೋದು ನಮ್ಮ ಫ್ರೆಂಡ್ಗೆ. ಸೊ ಮತ್ತೆ ಸ್ಪಿನ್ನು, ಓ ಏನು ಗೈಸ್ ಇದು? ಓಕೆ, ಮತ್ತೆ 500 ಡೈಮಂಡ್ ಸ್ಪಿನ್ನು, ಸಾರಿ, ಮತ್ತೆ 5 ಸ್ಪಿನ್ನು. ಸೊ ಏನು ಕೊಡ್ತಾರೆ? ಮತ್ತೆ ಸ್ಪಿನ್ ವಾಚರ್ಸ್ ಕೊಟ್ಟರು, ಬರೀ ಸ್ಪಿನ್ ವಾಚರ್ಸೇ ಕೊಟ್ಟರು, ಕ್ರಿಯೇಟ್ ಲೂಡೋಸ್ ಕೊಡಲಿಲ್ಲ. ಪರವಾಗಿಲ್ಲ, ಈ ರೀತಿ ಆದರೂ ಕೊಡಬೇಕು. ಸೊ ಮತ್ತೆ ಸ್ಪಿನ್ನು. ಸೊ ಇವಾಗ ಒಂದು ಸ್ಪೆಷಲ್ ಕೊಟ್ಟಿದ್ದಾರೆ guys, red colour blue colour ಎರಡು ಹೋಗಿ ಕುಸ್ತಿಂಗ್ ಮಾಡ್ತೇವೆ, ಅಂದರೆ ಗುದ್ದಾಡ್ತೇವೆ. ಸೊ ಆಗ ಬ್ಲಾಸ್ಟ್ ಆಗಿ ಈ ರೀತಿ ಒಂದು ವಾಚರ್ಸು, ಸೊ ಲೂಡೋರ್ಸು ಆ ರೀತಿ ನೋಡಕ್ ಸಿಗತ್ತೆ. ಒಳ್ಳೆ ಎಫೆಕ್ಟ್ಸ್ನ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಗರೀನಾದವರು ಈ ತರ ಎಫೆಕ್ಟ್ಸ್ಗಳು ಕೊಡಿ ಅಂದ್ರೆ ಈ ತರ ಕೊಡ್ತಾರೆ. ಅವೆಲ್ಲ ಕಾರ್ಟೂನ್ಗಳೇ ಬಂಡಲ್ಸ್ಗಳು ಕೊಡ್ತಾ ಇರೋದು ಜಾಸ್ತಿ, ಏನ್ ಮಾಡಕ್ ಬರಲ್ಲ. ಸೊ ಸ್ಪಿನ್ ಮಾಡ್ತಾ ಇದ್ದಾನೆ, ಆದ್ರೆ ಸಿಗ್ತಾ ಇಲ್ಲ. ಎರಡನೇ ಟೋಕನ್ ಸಿಗ್ತಾ ಇಲ್ಲ. ಸೊ ಫಸ್ಟ್ ಟೋಕನ್ ಬಂದು 500 ಡೈಮಂಡ್ಗೆ ಸಿಕ್ತು ಗೈಸ್, ಓಕೆನಾ? 8,900 ಡೈಮಂಡ್ಸ್ ಇನ್ನ ಉಳಿದಿದ್ದಾವೆ. ಸೊ ಜಂಪ್ ಎಫೆಕ್ಟು ಸಖತ್ತಾಗಿದೆ ಗೈಸ್, ಓಕೆನಾ? ಸೊ ಮತ್ತೆ ಸ್ಪಿನ್ನು, 5 ಸ್ಪಿನ್ಗೆ ಏನು ಕೊಡ್ತಾರೆ ನೋಡೋಣ. ಸೊ ಬೇಗನೆ ಕೊಡೋಂಗೆ ಕಾಣಿಸ್ತಾ ಇಲ್ಲ. ಸೊ ನೋಡೋಣ ಎಷ್ಟು ಡೈಮಂಡ್ಗೆ ನಮ್ಮ ಫ್ರೆಂಡ್ಗೆ ಸಿಕ್ಕಿದೆ ಈ ಬಂಡಲ್ ಅಂತ. ಓಕೆ ಗೈಸ್, ಮತ್ತೆ ಸ್ಪಿನ್ನು, ಮತ್ತೆ ಸ್ಪಿನ್ ಮಾಡಿದಾಗ ಒಂದು, ಓ ಮತ್ತೆ ಸ್ಪಿನ್ಗೆ ಅಂದಾಗ ಒಂದೆರಡು ಟೋಕನ್ ಆಯಿತು ಇವಾಗ ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ. ಮತ್ತೆ 5 ಸ್ಪಿನ್ ಮಾಡ್ತಾನೆ ಅನ್ಸುತ್ತೆ ನಮ್ಮ ಫ್ರೆಂಡು. ಸೊ ಓಕೆ, ಸ್ಪಿನ್ ಆಯಿತು, ಸ್ಪಿನ್ ಆಯಿತು. ಓ ಮತ್ತೆ ಒಂದಕ್ಕೆ ಮೇಲೆ ಒಂದು. ಸೊ ಈ ಥರ ಸಿಗೋಕೆ ಚಾನ್ಸ್ ಇರಲ್ಲ ಗೈಸ್. ಸೊ ಟೋಟಲ್ ಆಗಿ 3 ಟೋಕನ್ ಆಯಿತು ನಮ್ಮ ಫ್ರೆಂಡ್ಗೆ. ಆಲ್ಮೋಸ್ಟ್ ಆಗಿ ನಮ್ಮ ಫ್ರೆಂಡ್ಗೆ ಸಿಗ್ಬೋದು ಅಂದ್ಕೊಂಡಿದೀನಿ. ಸೊ ಇನ್ನು 500 ಡೈಮಂಡಲ್ಲಿ ಒಂದು ಅಂದರೆ, ಇನ್ನೊಂದು 500 ಡೈಮಂಡಲ್ಲಿ ಒಂದು ಅಂದರೆ, ಸೊ ಟೋಟಲ್ ಆಗಿ 3000 ಡೈಮಂಡ್ ಹೋಗೋದಂಗೆ ಆಗತ್ತೆ. ಸೊ ನೋಡೋಣ, ಸಿಗ್ಬೋದು ಅನ್ಸುತ್ತೆ 3000 ಡೈಮಂಡ್ ಒಳಗಡೆನೆ. ಸೊ ಮತ್ತೆ ಸ್ಪಿನ್ನು, ಟೋಟಲ್ ಆಗಿ 3 ಸ್ಪಿನ್ 3 ಟೋಕನ್ ಸಿಕ್ಕಿದೆ ಟೋಕನು. ಸೊ ಇನ್ನು ಎರಡೇ ಎರಡು ಟೋಕನ್ ಕೊಟ್ಟರೆ ಗನದವರು ಸೊ ಪುಣ್ಯ ಬರುತ್ತೆ ಅನ್ಸುತ್ತೆ. ಉಳ್ಕಿದ್ ಡೈಮಂಡು ಸೊ ಮತ್ತೆ ಬೇರೆ ಇವೆಂಟಿಗೆ ಖರ್ಚು ಮಾಡಕ್ ಬರ್ಬೋದು. ಸೊ ಗೈಸ್, ಇದೇನಿದು, ನಮ್ಮ ಫ್ರೆಂಡ್ ಅಷ್ಟೊಂದು ಸ್ಪಿನ್ ಮಾಡ್ತಾ ಇದ್ದಾನೆ, ಒಂದು ಟೋಕನ್ ಇನ್ನೂ ಒಂದು ಟೋಕನ್ ಕೊಟ್ಟರೆ ಬ್ಯಾಗ್ ಸಿಗುತ್ತೆ ಗೈಸ್. ಏನಿದು, ಐದೈದು ಸ್ಪಿನ್ ಹೊಡಿತಾವನಿ ಆದ್ರೆ ಸಿಗ್ತಾ ಇಲ್ಲ. ಮತ್ತೆ ಸ್ಪಿನ್ನು. ಸೊ ಟೋಟಲ್ ಆಗಿ 8000 ಡೈಮಂಡ್ ಉಳಿದಿದೆ ಗೈಸ್ ಇನ್ನು. ಸೊ ಈ 8000 ಡೈಮಂಡು ಕೂಡ ತಗೊಳ್ಬೋದು ಹಂಗ. ಎರಡೇ ಎರಡು ಟೋಕನು, ಇನ್ನು ಎರಡೇ ಟೋಕನ್ ಸಿಕ್ಕರೆ ಗೈಸ್ ನಮ್ಮ ಫ್ರೆಂಡು ಗೆದ್ದ. ಸೊ ಬಂಡಲ್ನ ತಗೊಂಡ್ಬಿಡ್ತಾನೆ ಬೇಗನೆ ಗೊತ್ತು. ಸೊ ಮತ್ತೆ ಸ್ಪಿನ್ನು, 5 ಟೋಕನ್ ಸ್ಪಿನ್ನು ಮತ್ತೆ. ಸೊ 5 ಸ್ಪಿನ್ನು ಟೋಕನ್ ಅಲ್ಲ, 5 ಸ್ಪಿನ್ನು ಕೊಟ್ರ ಕೊಡ್ತಾ ಇದ್ದಾನೆ ಕೊಡ್ತಾ ಇದ್ದಾನೆ ಕೊಡ್ತಾ ಇದ್ದಾನೆ. ಆದ್ರೆ ಗರಿಂದವರು ಪಾಪ ಏನು 2 ಟೋಕನ್ ನಾವು ಕೊಡೋದಿಲ್ಲ ಅಷ್ಟು ಬೇಗನೆ ಅಂತ ಹೇಳ್ತವ್ರೆ. ಸ್ಪಿನ್ ಕಾರ್ಡ್, ಲೂಡೋಡ್ಸು ಇವೇ ಜಾಸ್ತಿ ಕೊಡ್ತಾ ಇರೋದಂಥದ್ದು. ಮತ್ತೆ ಈ ಸ್ಪಿನ್ನು. ಸೊ 5 ಸ್ಪಿನ್ಗೆ ಏನು ಕೊಡ್ತಾವ್ರೆ ಮತ್ತೆ. ಸೊ ಏನಿಲ್ಲ ಗೈಸ್, ಇವಾಗ ತಿನ್ನೋ ಚಾನ್ಸಸ್ ಇಲ್ಲೇ ಇದೆ. ಇನ್ನು 2 ಟೋಕನ್ ಅಲ್ಲೇ, ಸೊ 3 ಟೋಕನ್ ಕೊಟ್ಟಿದ್ದಾರಲ್ಲ, ಅದೇ 3 ಟೋಕನ್ ಅಲ್ಲಿ ತಿಂದಿಲ್ಲ ಅಷ್ಟೊಂದು ಡೈಮಂಡು. ಸೊ ಆಲ್ಮೋಸ್ಟ್ ಆಗಿ 1500 ಡೈಮಂಡಿಗೆ ಬಂದಿರ್ಬೋದು. 1500 2000 ಡೈಮಂಡ್ ಅಲ್ಲೇ ಬಂತು. ಸೊ 3 ಟೋಕನು, ಇನ್ನು 2 ಟೋಕನ್ ಇದೆಯಲ್ಲ ಅದರಲ್ಲೇ ನಮ್ ಗರಿನದವರು ಸೊ ಜಾಸ್ತಿ ಡೈಮಂಡ್ ತಿನ್ನೋದು ಅನ್ಸುತ್ತೆ. ಸೊ ಮತ್ತೆ ಸ್ಪಿನ್ನು ಏನು ಸಿಗಬಹುದು, ಸಿಗ್ಬಹುದು, ಸಿಗ್ಬೋದು. ಓ ಗೈಸ್, ಲೂಡೋಡ್ಸು 7000ಕ್ಕೆ ಬಂತು ಗೈಸ್. ಅಂದ್ರೂ ಕೂಡ ಒಂದ್ ಡೈಮಂಡ್ ಕೂಡ ಒಂದ್ ಟೋಕನ್ ಕೂಡ ಕೊಳ್ಳಿಲ್ಲ ಇವಾಗ. ಏನು ಬ್ರೋ ಇದು, ಏನ್ ಬ್ರೋ, 1000 ಡೈಮಂಡ್ ಹೋಯ್ತು, ಇವಾಗ ಬಂತು. ಸೊ ಟೋಟಲ್ ಆಗಿ 4 ಟೋಕನ್ ಸಿಕ್ಕು ಗೈಸ್. ವಾಹ್, ಇದ್ದೇ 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 7000 ಡೈಮಂಡ್ ಇನ್ನು. ಸೊ 7000 2966 ಡೈಮಂಡ್ ಉಳಿದಿದೆ. ಸೊ ಇವಾಗ ಒಂದು ಟೋಕನ್ ಸಿಕ್ಕರೆ ಗೈಸ್ ಗೆದ್ದ. ಸೊ ನೋಡೋಣ ಮತ್ತೆ ಸ್ಪಿನ್ನು. ಹೋ, ಸ್ಪಿನ್ ಕಾರ್ಡ್ ವಾಚಸ್ ಸಿಗ್ತಾ ಇದೆ ಇಲ್ಲ ಗೈಸ್. ಸೊ ಮತ್ತೆ ಈ ಸ್ಪಿನ್ನು ಸಿಕ್ಕರೆ ಸಿಗ್ಬೋದು ಇವಾಗ. ಬರ್ಲಿ ಬರ್ಲಿ ಬರ್ಲಿ. ಓ ಸ್ಪಿನ್ ವಾಚರ್ಸು, ಏನ್ ಗುರು ಇದು, ಸ್ಪಿನ್ ವಾಚರ್ಸ್ ಬರ್ತಾ ಇದೆ. ಮತ್ತೆ ಸ್ಪಿನ್ನು, ಮತ್ತೆ ಸ್ಪಿನ್ನು. ಸೊ ಸಿಗ್ಲಿಲ್ಲ, ಮತ್ತೆ ಸಿಗ್ಲಿಲ್ಲ ಗೈಸ್. ಇವಾಗ ತಿನ್ನೋ ಚಾನ್ಸಸ್ ಜಾಸ್ತಿ ಕಾಣಿಸ್ತಾ ಇದೆ ನನ್ಗೆ. ಓ ಮರ ಬರ್ತಾ ಇಲ್ಲ, ಬರ್ತಾ ಇಲ್ಲ ಗೈಸ್. ಇನ್ನು ಒಂದೇ ಒಂದ್ ಟೋಕನ್, ಒಂದೇ ಒಂದ್ ಟೋಕನ್ ಬಂದ್ರೆ ಗರಿನ ಗೆದ್ದು ಬಿಡ್ತಾನೆ ನಮ್ಮ ಫ್ರೆಂಡು. ಸೊ ನೋಡೋಣ ಎಷ್ಟು ಡೈಮಂಡ್ ತಿನ್ಬೋದು ಅಂತ. 6300 ಡೈಮಂಡ್ ಉಳಿದಿದೆ. ಸೊ ಇವಾಗ ಸ್ಪಿನ್ನು ಬಂತ. ಓ ಸ್ಪಿನ್ ವಾಚರ್ಸ್ ಕೊಟ್ರು, ಲೂಡೋರ್ಸ್ ಕೊಟ್ರು. ಸೊ ಏನ್ ಮಾಡಕ್ ಬರಲ್ಲ ಗೈಸ್. ಮತ್ತೆ ಸ್ಪಿನ್ನು, 5 ಸ್ಪಿನ್ಗೆ ಏನ್ ಕೊಡ್ತಾರೆ ಈ ಸಲ ಆದ್ರೂ ಕೊಟ್ರು. ಎಷ್ಟೊಂದು ಡೈಮಂಡ್, ಒಂದು ಟೋಕನ್ ಬರಕ್ಕೆ ಎಷ್ಟು ಡೈಮಂಡ್ ಖರ್ಚಾಗ್ತಾ ಇದೆ ಗೈಸ್. ಇದೇನು 1000 ಡೈಮಂಡ್ ಹೋಯ್ತು ಇವಾಗ ಲಾಸ್ಟ್ ಈ ಟೋಕನ್ ಬರ್ಬೇಕಂದ್ರೆ 1000 ಟೋಕನ್ ಖರ್ಚಾದ್ರೂ ಕೂಡ ಬರ್ಲಿಲ್ಲ. ಸೊ ಮತ್ತೆ ಸ್ಪಿನ್ ಕಾರ್ಡ್ಗಳೇ ಬರ್ತಾ ಇದಾವೆ. ಮತ್ತೆ ಸ್ಪಿನ್ ಮಾಡು, 5 ಸ್ಪಿನ್ನು, 5 ಸ್ಪಿನ್ ಮಾಡು ಬೇಗ, 5 ಸ್ಪಿನ್ ಮಾಡು ಬೇಗ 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 ಮಾಡು. ಇದು ಬರ್ತಲ್ಲ. ಸ್ಪಿನ್ ವಾಚರ್ಸ್ ಬಂದು ಮತ್ತು ಇವಾಗಾದ್ರೂ ಬಾ, ಇವಾಗಾದ್ರೂ ಬಾ.
ಇವಾಗಾದ್ರೂ ಕೊಡ್ರು ಗರಿನಾ, ಅಷ್ಟೊಂದು ಡೈಮಂಡ್ ನುಂಗ್ಬೇಡ್ರಿ ಒಂದೇ ಟೋಕನ್ಗೆ. ಇನ್ನು ಒಂದೇ ಟೋಕನ್ ಬೇಕಾಗಿರುತ್ತೆ ಅವನಿಗೆ ಪಾಪ. ಒಂದೇ ಒಂದು ಟೋಕನ್, ಒಂದೇ ಒಂದು ಟೋಕನ್ ಕೊಟ್ರು. ಹೋ, ಕೊಟ್ರು ಕೊಟ್ರು ಕೊಟ್ರು. ಟೋಟಲ್ ಆಗಿ 5 ಟೋಕನ್ ಆಯ್ತು ಗೈಸ್. ವಾ, ಟೋಟಲ್ ಆಗಿ ಇವಾಗ ಇರೋ ಡೈಮಂಡು 5346 ಡೈಮಂಡ್ ಉಳಿದಿದೆ ಗೈಸ್. ಓ, ಟೋಟಲ್ ಆಗಿ 5000 ಡೈಮಂಡ್ ಹೋಗಿ ಹಾಕೊಂಡು ಹೋಯ್ತು. ನೂರೇ ನೂರು ಕಮ್ಮಿ, 5000ಕ್ಕೆ ನೂರೇ ನೂರು ಡೈಮಂಡ್ ಕಡಿಮೆ. ವಾ ಗೈಸ್, ನೋಡಿದ್ರಲ್ಲ, ಟೋಟಲ್ ಆಗಿ 4-5 ಸಾವಿರ ಡೈಮಂಡ್ ಅಂತೂ ಖರ್ಚೇ ಖರ್ಚಾಗತ್ತೆ. ಇದು ತಿನ್ನುತ್ತೆ, ಪಕ್ಕ ಪಕ್ಕ ತಿನ್ನುತ್ತೆ. ಏನಾದ್ರು ಲಕ್ ಇದ್ರೆ ನಿಮ್ಗೆ ಫ್ರೀ ಸ್ಪಿನ್ ಅಲ್ಲಾದ್ರೆ ಫ್ರೀ ಸ್ಪಿನ್ ಇದೆಲ್ಲ ಅದ್ರಲ್ಲಾದ್ರೂ ಬಂಡಲ್ ಸಿಗ್ಬೋದು, ಇಲ್ಲ 3000 ಒಳಗಡೆನೆ ಸಿಗ್ಬೋದು ನಿಮ್ಗೆ ಲಕ್ ಇದ್ರೆ. ಸೊ ಲಕ್ ಅಂತಾನೆ ಹೇಳ್ಬೋದು ಗೈಸ್. ಇವ್ರಿಗೆ ಲಕ್ ಇಲ್ಲ, 5000 ಡೈಮಂಡ್ ಹೋಗಿ ಹಾಕೊಂಡು ಹೋಯ್ತು. ಸೊ ನೋಡಿದ್ರಲ್ಲ, ಸ್ಪಿನ್ ಮಾಡಿ ಎಲ್ಲ ತೋರಿಸ್ಕೊಟ್ಟಿದ್ದಾರೆ. So congratulation bundle. So ಇವಾಗೆಲ್ಲ ಓಪನ್ ಮಾಡ್ಕೊಳ್ತಾ ಇವನೇ. ಸೊ ನೋಡ್ತಾರಲ್ಲ ಗೈಸ್, ನಿಮ್ಗೆ ಎಷ್ಟು ಡೈಮಂಡ್ಗೆ ಸಿಕ್ಕಿರೋದು ಈ ಗೋಜೋ ಬಂಡಲ್ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಯಾರಿಗೆಲ್ಲ ಫ್ರೀಯಲ್ಲಿ ಸಿಕ್ಕಿದೆ ಈ ಬಂಡಲ್ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ಗೈಸ್. ನೀವೇನಾದ್ರೂ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿದ್ರೆ ನನ್ನ ವಾಟ್ಸಪ್ ಗ್ರೂಪಲ್ಲಿ ಸೊ ನನ್ಗೆ ಕಮೆಂಟ್ ಮಾಡಿ. ಸೊ ನಾನು ವಿಡಿಯೋ ಸ್ಕ್ರೀನ್ ರೆಕಾರ್ಡ್ನ ಈ ವಿಡಿಯೋನ ಸ್ಪಿನ್ ಮಾಡಿರೋ ವಿಡಿಯೋ ನನ್ನ ಹತ್ರ ಇದೆ, ನಾನು ಸ್ಪಿನ್ ಮಾಡಿರೋ ವಿಡಿಯೋ ಅಂತ ಹೇಳಿ. ಸೊ ಆ ವಿಡಿಯೋ ಕೂಡ ನನ್ನ ಕಮೆಂಟಲ್ಲಿ ಸೊ ನಿಮ್ಮ ಆ ವಿಡಿಯೋ ನನ್ನ ವಾಟ್ಸಪ್ ಗ್ರೂಪಲ್ಲಿ ತಿಳಿಸ್ಕೊಟ್ರೆ ಗೈಸ್ ಕಮೆಂಟ್ ಮೂಲಕ. ಸೊ ಆ ವಿಡಿಯೋ ನನಗೆ ಸೆಂಡ್ ಮಾಡಿ. ಆ ವಿಡಿಯೋ ಕೂಡ ನಿಮಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಷ್ಟು ಡೈಮಂಡ್ಗೆ ಬಂದಿದೆ ಅಂತ ಅದೇ ವಿಡಿಯೋ ಕೂಡ ನಾನು ಯೂಟ್ಯೂಬಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೋಡಿದ್ರೆ guys, watchers, bag pack, so voice over ಎಲ್ಲ ಕೂಡ ಕೊಟ್ಟಿದ್ರು. ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಫ್ರೀ ರಿವಾರ್ಡ್ಸ್ ಕೊಡ್ತಾ ಇದ್ದಾರೆ ಗೈಸ್ ಗೇಮ್. ಸೊ ನಾವು ಗೇಮ್ ಮಿಷನ್ ಕಂಪ್ಲೀಟ್ ಮಾಡಿಕೊಂಡು ನಾವು ಗೈಸ್ ಈ ಇವೆಂಟ್ ಫ್ರೀ ರಿವಾರ್ಡ್ಸ್ ಅವತಾರು ಅವೆಲ್ಲ ಬಂಡಲ್ಸು, ಸೊ ಗ್ಲೋಲ್ಸು, ವೆಹಿಕಲ್ಲು, ಸೊ ಪೆಟ್ಟು, ಸೊ ಪೆಟ್ ಸ್ಕಿನ್ನು, ಸೊ ಇವೆಲ್ಲ ಫ್ರೀಯಲ್ಲಿ ಕೊಡ್ತಾ ಇದ್ದಾರೆ. ಸೊ ಅದ್ರ ಮೇಲೆ ಇನ್ನೊಂದು ವಿಡಿಯೋ ಬರುತ್ತೆ. ಸೊ ಇದು ಇದರಲ್ಲೇ ನಾನು ಅದರೆಲ್ಲ ತಿಳಿಸ್ಕೊಂಡು ಕುಂತ್ರೆ ಸೊ ಲಾಂಗ್ ಆಗೋಗುತ್ತೆ ವಿಡಿಯೋ, ಅದಕ್ಕೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಟೋಟಲ್ಗೆ 5000 ಡೈಮಂಡ್ ಹೋಗಿ ಹಾಕೊಂಡು ಹೋಯ್ತು ನಮ್ಮ ಫ್ರೆಂಡ್ದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇದೇ ಥರ ವಿಡಿಯೋಗೆ ರೆಡಿಯಾಗಿರಿ. ಮತ್ತು ನೀವೇನಾದರೂ ಸ್ಪಿನ್ ಮಾಡಿರೋ ವಿಡಿಯೋ ಇದೆ ಅಂತ ಹೇಳಿದ್ರೆ ಸೊ ನನಗೆ ವಾಟ್ಸಪ್ಪಲ್ಲಿ ವಿಡಿಯೋ ಹಾಕಿ. ಸೊ ಆ ವಿಡಿಯೋ ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋಗೆ ಸಿಗೋಣ, ಬಾಯ್.